ಬದಲಾವಣೆ ಅದು ಅವಾಗ ಅವ್ರು ಮಾಡಿಲ್ಲ ಈಗ ಅದು ಏನೋ ರಾಜಕೀಯವಾಗಿ ಮಾಡ್ತಾ ಇದ್ರೆ ಮುಖ್ಯಮಂತ್ರಿ ಪಾಪ ಏನೂ ತಪ್ಪ ಅವ್ರು ಜಾಗ್ ಹೋಗಿದ್ದೆ ಅದಕ್ಕೆ ಸೈಡ್ ಕೊಟ್ಟಿದ್ರು ಅಷ್ಟೇ ಬೇರೆ ಏನಲ್ಲ ಅದನ್ನ ರಾಜಕೀಯವಾಗಿ ಇವ್ರ ಒಂದು ಸ್ಟಂಟ್ ಮಾಡಿ ಇದನ್ನ ಮಾಡ್ತಾವ್ರ ಮುಖ್ಯಮಂತ್ರಿ ಅವರು ಒಂದು ಹಿಂದಿನ ನಾಯಕರು ಇದ್ದಾರವ್ರ ಸಿದ್ದರಾಮಯ್ಯ ಸಹ ಭ್ರಷ್ಟಾಚಾರ ರೈತ ಆಡಳಿತ ಮಾಡಿದಾರ ಯಾವುದೇ ಒಂದು ಇಲ್ಲ ಅದಕ್ಕೆ ಹೆಚ್ಚು ಮತ್ತೆ ರಾಜೀನಾಮೆ ಕೊಡುವ ಪ್ರಶ್ನೆನೇ ಬರೋದಲ್ಲ ಕಾಂಗ್ರೆಸ್ ಪಾದಯಾತ್ರೆ ಮಾಡ್ತಾ ಇದ್ರೆ ಹಗರಣ ಅದೇ ಇಲ್ಲ ರಾಜಕೀಯ ಸ್ಟು ಯಾಕಂದ್ರೆ ಸಿದ್ದರಾಮಯ್ಯ ಇರೋದ್ರಿಂದ ಕಾಂಗ್ರೆಸ್ ಪಕ್ಷ ಸ್ಟ್ರಾಂಗ್ ಇದೆ ಒಂದು ನೂರ ಮೂವತ್ತಾರು ಸೀಟ್ ಅಂದ್ರೆ ಬಂದವು ಮತ್ತೆ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಎಲೆಕ್ಷನ್ ಆಗಿದೆ ಅದಕ್ಕೆ ಗೊತ್ತಿದ್ದಾರೆ ಅದಕ್ಕೆ ಅವ್ರು ಸಿದ್ದರಾಮಯ್ಯ ಹೇಳಿದ್ರೆ ನಮ್ಗೆ ಮಜೋದ್ ಮುಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರೋದ್ರಿಂದ ಇನ್ನೂ ಹತ್ತು ವರ್ಷ ಏನ್ ದೂರ ಆಗಿರ್ತಾರೋ ಅದಕ್ಕೆ ನಮ್ಗೆ ಆಡಳಿತ ಕೊಡೋದ್ ಅಂತೇಳಿ ಇದೊಂದು ಸ್ಟಾಂಡ್ ಮಾಡ್ತಾವೆ ಡಿ ಕೆ ಶಿವಕುಮಾರ್ ಅವರು ಅವ್ರು ಗೊತ್ತ ಬಿಜೆಪಿ ಪಾಟೀಲ್ ಅವರು ಮತ್ತ ಅವರೆಲ್ಲ ಮೀಟಿಂಗ್ ಅವ್ರ ಬಗ್ಗೆ ಹೇಳಿದ್ರೆ ಸತ್ಯನೂ ಇರ್ಬೋದು ಯಾಕಂದ್ರೆ ನಮಗ್ರ ಬಗ್ಗೆ ಮಾಹಿತಿ ಇಲ್ಲ ಅಲ್ಲ ಸಿದ್ದರಾಮಯ್ಯನ ಕೆಳಗಿಳಿಸಬೇಕಂತ ಹೇಳಿ ಒಂದು ವಿರೋಧಿ ಬಣ ಏನಾದ್ರು ಕೆಲಸ ಮಾಡ್ತಾ ಇದೆ ಅಂತ ಅಲ್ಲ ವಿರೋಧಿ ಬದಿ ಕಾಂಗ್ರೆಸ್ ಯಾರು ಇರಲಿಲ್ಲ ಯಾಕಂದ್ರೆ ಸಿದ್ಧರಾಮಯ್ಯ ಅವರು ನಾಯಕತ್ವ ಎಲೆಕ್ಷನ್ ಆಗಿದೆ ಬಿಜೆಪಿಯಲ್ಲಿ ಇವ್ರು ಇಳಿಸ್ಬೇಕು ಅದೇ ಮುಖ್ಯಮಂತ್ರಿ ಇರತಕ್ಕ ನಮ್ಗೆ ಮಾಡೋಕ್ಕಾಗೋದಿಲ್ಲ ಮುಖ್ಯಮಂತ್ರಿ ಅವರು ಇವರು ಯಾಕೆ ಈಗ ಇವೆಲ್ಲ ಬಾಗಿಗಳು ಈಗ ಮತ್ತೀಗ ಸರಿಯಾಗಿ ನಡ್ಸ್ಕೊಂಡು ಬರ್ತದ ಯಾಕೆ ಬೇರೆ ಯಾರೋ ಮುಖ್ಯಮಂತ್ರಿ ಇದ್ರೂ ಅದನ್ನ ಮಾಡಕ್ ಯಾಕೆ ಯಾಕಂದ್ರೆ ತಿಂಗಳ ಆರು ಸಾವಿರದ ಐದನೂರ ಕೋಟಿ ತಗದೇ ಅವರು ಎಪ್ಪತ್ತೆರಡು ಸಾವಿರ ಕೋಟಿ ಆಗಿದೆ ಒಂದು ವರ್ಷಕ್ಕೆ ಅದನ್ನು ನಿಗಿಸ್ಕೊಂಡು ಅಭಿವೃದ್ಧಿ ಕಾರ್ಯ ಮಾಡ್ಕೊಂಡು ಸರ್ಕಾರಿ ನೌಕರದ ಎಲ್ಲಾ ಇವ್ರನ್ನೂ ತೂಗಿಸ್ಕೊಂಡು ಹೋಗಿ ನಡೀತಾ ಇದನ್ನ ಸಾಧ್ಯ ನೋಡ್ರಿ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ ಯಾಕಂದ್ರೆ ಮುಖ್ಯಮಂತ್ರಿ ಇದ್ದಾರೆ ಅವ್ರಿಗೆಲ್ಲ ಅದ್ರ ಬಗ್ಗೆ ಮಾಹಿತಿ ಇರ್ತದೆ ಯಾಕಂದ್ರೆ ಅವ್ರು ಕೆಳಗಮಟ್ಟದ ರಾಜಕಾರಣ ಬಂದವ್ರವರು ಸಿದ್ದರಾಮಯ್ಯ ಯಾರ ಬನ್ನಿ ಚೂರು ಯಾಕೆ ಯಾರ ಹಾಕ್ತಾ ಇದಾರೆ ಯಾರು ನಾಟಕ ಮಾಡ್ದಾರೆ ಎಲ್ಲಾರು ಗೊತ್ತಾಗುತ್ತೆ ಮುಂದಿನ ದಿನಗಳು ಸಿದ್ದರಾಮಯ್ಯ ಸರಿಪಡಿಸ್ಕೋತಾರ ಏನಾದರೂ ಅದಕ್ಕೆ ಕಾನೂನು ಹೋರಾಟ ಮಾಡ್ತಾರಾಮಯ್ಯ ಕಾನೂನು ಹೋರಾಟ ಒಂಬೈ ಮಂದಿ ಫೋಟೋ ಅಂದ್ರು ಅದಕ್ಕೆ ಕಾನೂನು ಹೋರಾಟ ಯಾಕಂದ್ರೆ ಏನು ಹಾಕಿಲ್ಲ ನಮ್ಗೆ ನೆನಸ್ತದೆ ಯಾಕಂದ್ರೆ ಈಗಾಗಲೇ ಸರ್ಕಾರ ಉತ್ತರ ಕೊಟ್ಟಿದೆ ಅದಕ್ಕೆ ಸಿದ್ದರಾಮಯ್ಯ ನಮ್ ಸಪೋರ್ಟ್ ಸಿದ್ದರಾಮಯ್ಯ ನಮ್ ಗುರುದ್ ಮೊದ್ಲೇ ಹೇಳಿದ್ನು ಸಿದ್ದರಾಮಯ್ಯ ನಮ್ಮ ವೈಯಕ್ತಿಕ ಫುಲ್ ಸಪೋರ್ಟ್ ನಾವದೇ ಪಕ್ಷೆ ಅದಕ್ಕೆ ನಾವು ಸಿದ್ದರಾಮಯ್ಯ ಸಹ ಮೊದಲಿಂದ ಸಂಬಂಧ ಇದ್ದೇವೆ ಮುಖ್ಯಮಂತ್ರಿ ಪ್ರಶ್ನೆ ಇಲ್ಲ ಸನ್ನಿವೇಶ ಸೃಷ್ಟಿ ಆಗೋಲ್ಲ ಬದಲಾವಣೆ ಆಗೋದು ಸಾಹ್ರೆ ತೆಗೆದು ಬಿಡ್ರಿ ಸತೀಶ್ ಜಾರಕೋಳಿ ಅವರು ಮುಖ್ಯಮಂತ್ರಿ ಆಗ್ತೋತಿ ಏನು ಹೇಳಿಲ್ಲ ಅವ್ನ ಇವರೇ ಅವ್ ಹಬ್ಬ ಎಬ್ಬಿಸ್ತಾರೆ ಇನ್ನು ಸಿದ್ದರಾಮಯ್ಯ ಹತ್ತು ವರ್ಷ ಇವರೇ ಮುಖ್ಯಮಂತ್ರಿ ಮುಂದಿನ ಡೆಪ್ಯನ್ ನಂಬರ್ ಹತ್ತಿರ ಹತ್ತು ಮೂರು ಸಿದ್ದರಾಮಯ್ಯ ಕಾಂಗ್ರೆಸ್ನಾಗ ಸಿದ್ದರಾಮಯ್ಯ ವಿರೋಧಿ ಬಲ ಬಂದು ಬಿಟ್ಕೊಂಡಿದೆಯಲ್ಲ

ಅದ್ರ ಬಗ್ಗೆ ನೋಡಿರಿ ಎಲ್ಲ ಅವ್ರ ಮುಖ್ಯಮಂತ್ರಿ ಮಾಹಿತಿ ಇರ್ತದೆ ಅದೆಲ್ಲ ಅವ್ರು ನೋಡ್ತಾರೆ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವರ ಐದು ವರ್ಷ ಕಂಟಿನ್ಯೂ ಮುಂದಿನ ಎರಡು ಸಾವಿರದ ಇಪ್ಪತ್ತೊಂದು ಊರಿನ ಎಲೆಕ್ಷನ್ ಆಯ್ತು ಅವಾಗೂ ಅವ್ರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರೋರು ಓಕೆ ಸರ್ ತ್ಯಾಂಕ್ ಯು